ನಾನು ಸೌಮ್ಯ ಸತೀಶ್. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ, ಅಪಾರ ಪ್ರಮಾಣದಲ್ಲಿ ನಷ್ಟ. ತಿಪಟೂರು ತಾಲೂಕಿನ ಕಿಬ್ಬನಹಳ್ಳಿ ಹೋಬಳಿ ಕುಪ್ಪಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಟ್ಟಿಗೆಹಳ್ಳಿ ಗ್ರಾಮದ ದಲಿತ ಸಮುದಾಯದ ಕೆಂಪರಾಮಯ್ಯ ಸನ್ ಆಫ್ ಬಸವರಾಜ್ ಇವರ ಮನೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಶನಿವಾರ ರಾತ್ರಿ ಸೋಮವಾರ ಎರಡು ಮೂವತ್ತು ಸಮಯದಲ್ಲಿ ಬೆಂಕಿ ತಗುಲಿ ಮನೆಯಲ್ಲಿದ್ದ ದಾಖಲೆ ಪತ್ರಗಳು, ಹಣ, ಒಡವೆ, ಫ್ರಿಡ್ಜ್, ಟಿವಿ, ಬಟ್ಟೆಗಳು ಸೇರಿದಂತೆ ಸುಟ್ಟು ಭಸ್ಮವಾಗಿರುವ ಘಟನೆ ಕೊಟ್ಟಿಗೆಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ನಷ್ಟ ಸಂಭವಿಸಿದೆ ಎನ್ನಲಾಗಿದೆ. ತಿನ್ನಲು ಊಟ, ಧರಿಸಲು ಬಟ್ಟೆ ಇಲ್ಲದೆ ಈ ಕುಟುಂಬ ಬೀದಿಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿ ಇದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಕಂದಾಯ ಇಲಾಖೆ ವಿಎ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ದಲಿತ ಮುಖಂಡ ಚಿಗ್ಗಾವೆ ಪುಟ್ಟಸ್ವಾಮಿ ಹಾಗೂ ಆರ್ಪಿಐ ಜಿಲ್ಲಾಧ್ಯಕ್ಷ ಅಟ್ಟಯ್ಯ ಮಾತನಾಡಿ, ಮನೆಯವರಿಗೆ ಧೈರ್ಯ ತುಂಬಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ಶೀಘ್ರವೇ ಕೊಡಿಸಬೇಕೆಂದು ಮನವಿ ಮಾಡಿದರು. ವರದಿ ಮಂಜು ಗುರಗದಹಳ್ಳಿ.
ದಲಿತರ ಮನೆ ಯಾರ್ದು?
ಬಸರ ಮಗ
ಕೆಂಪರಾಮಯ್ಯ
ಕೆಂಪರಾಮನ ಮಗ ಬಸವರಾಜ್ ಅವ್ರದ್ದು ಮನೆ ಮನೆ ಸುಟ್ಟೋಗಿ ಇವತ್ತು ಬೀದಿಲಿ ಬೀಳುವಂಥ ಪರಿಸ್ಥಿತಿ ಅವರೇ.
ಬಸವರಾಜ್.
ಜಿಲ್ಲಾಡಳಿತ ಆಗಲಿ ಇಲ್ಲ ತಾಲೂಕಾಡಳಿತ ಆಗಲಿ ಯಾವುದೇ ಯಾವುದೇ ಕ್ರಮ ವಹಿಸಿಲ್ಲ. ಇವತ್ತು ಒಪ್ಪತ್ತು ಊಟದ ಗತಿ ಇದೆ, ಇವತ್ತು ಬೀದಿಲಿ ಅವರೇ. ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕೂಡ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲಿ ಇವನೇನ ಇವ್ರಿಗೇನಾದವ ನೀವೇನಾದ ಸವಲತ್ತು ಒದಗಿಸಿದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಸಂಘಟನೆಯಿಂದ ನಾವು ಹಮ್ಮಿಕೊಡ್ತೀವಿ ಅಂತ ಹೇಳ್ತಾ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸಾಕು ಬಿಡಿ, ಸಾಕು ಬಿಡಿ.
ದಲಿತರ ಮನೆ ಸುಟ್ಟೋಗಿ ಇವತ್ತು ಕೆಂಪರಾಮ ಕೆಂಪರಾಮನ ಮಗ
ಕೆಂಪರಾಮಯ್ಯ
ಬಸವರಾಜ್.
ಬಸವರಾಜ್ ಅವ್ರದ್ದು ಮನೆ ಮನೆ ಸುಟ್ಟೋಗಿ ಇವತ್ತು ಬೀದಿ ಬೀಳುವಂತ ಪರಿಸ್ಥಿತಿ ಅವರೇ. ಜಿಲ್ಲಾಡಳಿತ ಆಗಲಿ ಇಲ್ಲ ತಾಲೂಕಾಡಳಿತ ಆಗಲಿ ಯಾವುದೇ ಯಾವುದೇ ಕ್ರಮ ವಹಿಸಿಲ್ಲ. ಇವತ್ತು ಒಪ್ಪತ್ತು ಊಟದ ಗತಿ ಇದೆ, ಇವತ್ತು ಬೀದಿಲಿ ಅವರೇ. ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕೂಡ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲಿ ಇವನೇನ ಇವ್ರಿಗೇನಾದವ ನೀವೇನಾದ ಸವಲತ್ತು ಒದಗಿಸಿದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಸಂಘಟನೆಯಿಂದ ನಾವು ಹಮ್ಮಿಕೊಡ್ತೀವಿ ಅಂತ ಹೇಳ್ತಾ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸಾವಿರ ಕ್ಯಾಶ್ ಇತ್ತು. ಮತ್ತು cylinder, T V, fridge, washing machine ಎಲ್ಲ ಕೆಟ್ಟೋಗಿದೆ. ಮತ್ತು ಹತ್ತು ಮರ ಕೊಯ್ಯೋ ಮಿಷಿನ್ಗಳು ಸುಟ್ಟೋಗಿದ್ದಾವೆ. ಮತ್ತು ನನ್ನದು ಸರ್ಟಿಫಿಕೇಟು, ಎಸ್ ಎಲ್ ಸಿದು, ಪಿ ಯು ಸಿದು, ನರ್ಸಿಂಗ್ದು, K N C registration, PAN card, Aadhaar card ಎಲ್ಲ ಸುಟ್ಟೋಗಿದ್ದಾವೆ.
ಮತ್ತು ಒಡವೆ.
ಒಡವೆ ಒಡವೆ ಕೊಳಚೆನ್, ಮೂವತ್ತೆಂಟು ಗ್ರಾಮ್ ಕೊಳಚೆನು ಸುಟ್ಟೋಗಿದೆ.
ಈಗ ನಿಮ್ಗೆ ಜೀವನ ಮಾಡೋಕ್ಕೆ ಜೀವನ ಮಾಡೋಕೆ ಏನೂ ಇಲ್ಲ ನಮಗೆ.
ಏನು ಆಧಾರ ಇದೆ ಆಧಾರ.
ಯಾರು ಪಂಚಾಯತಿ ಕಡೆಯಿಂದ, ತಾಲೂಕು ಆಡಳಿತದಿಂದ ಸಹಾಯ ಮಾಡಿದ್ರೆ ಅಷ್ಟೇ ನಾವು ಉಳ್ಕೊಳಕ್ಕೆ ಸಾಧ್ಯ, ಊಟ ತಿಂಡಿ ಸಾಧ್ಯ.
ಇದರಿಂದ ನಿಮ್ಗೆ ಎಷ್ಟು ಲಾಸ್ ಆಗಿದೆ? ಈಗ ನಿಮಗೆ ಜೀವನ ಮಾಡೋಕೆ ಏನಿದೆ ಇಲ್ವಾ?
ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ.
ಜೀವನ ಈಗ ಸಹಾಯ ಯಾರು ಮಾಡ್ಬೇಕು? ಪಂಚಾಯತಿ ಕಡೆಯಿಂದ ಮಾಡ್ಬೇಕು. ಪಂಚಾಯತಿಯವರು ಮತ್ತು ತಾಲೂಕು ಆಫೀಸರು ಸಹಾಯ ಮಾಡಿದ್ರೆ ನಮ್ಗೆ ಉಳ್ಕೊಳಕ್ಕೆ ಸಾಧ್ಯ.
ನಮಗೆ ಇಪ್ಪತ್ತು ನಮಗೆ
ಸುಮಾರು ಇಪ್ಪತ್ತು ಅಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಲಾಸ್ ಆಗಿದೆ. ತಾಲೂಕು ಆಡಳಿತ ಇಲ್ಲ ಪಂಚಾಯತಿ ಆಡಳಿತ ನಮ್ಗೆ ಸಹಾಯ ಮಾಡಬೇಕು.
ಸುಮಾರು ಇಪ್ಪತ್ತೈದು ಲಕ್ಷ ನಮಗೆ ಲಾಸ್ ಆಗಿದೆ. ತಾಲೂಕು ಆಡಳಿತ ಮತ್ತು ಅಥವಾ ಪಂಚಾಯಿತಿ ಆಡಳಿತ ನಮಗೆ ಸಹಾಯ ಮಾಡಬೇಕು. ನಮಗೆ ತುಂಬ ನಷ್ಟ ಆಗಿದೆ.
ನಮ್ಗೆ ಉಳ್ಕೊಳಕ್ ದಾರಿ ಇಲ್ಲ ಮುಂದೆ. ಏನು ಮಾಡೋದು ಅನ್ನೋದು ಅವ್ರಿಗೆ ಬಿಟ್ಟಿದ್ದು, ಎಲ್ಲ ಮಾಡ್ಕೊಡೋದು.